ಅಭಿಪ್ರಾಯ ಪ್ರಾರಂಭ ಮಾಡುವಾಗ ಸಾಧಕ ಬಾಧಕಗಳನ್ನು ವಿಚಾರ ಮಾಡಿ ಪ್ರಾರಂಭ ಮಾಡಿ. ಏನೂ ಇಲ್ದನೆ ನಾನು ಕೇಳಿದ್ದೇನೆ ಎಲ್ಲರ ಕಡೆ, ಏನು ಇಲ್ದನೆ ಒಂದು ಸಲಕ್ಕೆ ಇದನ್ನು ಮಾಡಿ ಚುನಾವಣೆ ಮುಂದಿತ್ತು, ಅವ್ರಿಗೇನು ನಾವೆಲ್ಲ ಕಡೆ ಅದನ್ನು ಮಾಡೇವಿ ಇದನ್ನು ಮಾಡೇವಿ ಅಂತ ಹೇಳಕ್ಕೆ ಒಂದು ಇದು ಬೇಕಾಗಿತ್ತು, ಅದಕ್ಕೆ ಇಷ್ಟೆಲ್ಲ ಮಾಡಿ. ನಂತರ ಅದು ಇನ್ಫ್ರಾಸ್ಟ್ರಕ್ಚರು ಅಲ್ಲಿ ಏನೇನು ಆಗಬೇಕು ಏನಿಲ್ಲ ಅದ್ರ ಬಗ್ಗೆ ಒಂದು ನಮ್ಮೇನು KUD ಐತಲ್ಲ, KUD ನಮ್ಮ ಧಾರವಾಡ ಇದು ಯೂನಿವರ್ಸಿಟಿ ಐತಲ್ಲ, ಅಲ್ಲಿಂದನೇ ಅದ್ರ ಪೂರ್ಣ ವರದಿ ತಗೊಂಡು ಮಾಡಬೇಕಾಗಿತ್ತು. ಸೊ ಅಂತ ಯಾವುದೂ ಇದನ್ನು ಮಾಡಲಿಲ್ಲ, ತಾಬಡ್ತೋಬಡಿತ್ತು, ಚುನಾವಣೆ ಮುಂದೆ ಬಂದಿತ್ತು, ಮಾಡಲಿಲ್ಲ. ಇದ್ರ ಬಗ್ಗೆ ಇನ್ನೂ ಸಂಪುಟ ಉಪಸಮಿತಿ ಅಷ್ಟೇ ಇನ್ನೂ ತೀರ್ಮಾನ ತಗೊಂಡಿದೆ, ಇನ್ನೂ ಸರ್ಕಾರ ತೀರ್ಮಾನ ತಗೊಂಡಿಲ್ಲ. ಸರ್ಕಾರ ತೀರ್ಮಾನ ತಗೊಂಡಿಲ್ಲ. ನಾವು ಸಹಿತ ನಮ್ಮ ಶಕ್ತಿ ಮೀರಿ ನಾವು ಸಂಬಂಧಪಟ್ಟ ಸಚಿವರು, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಎಲ್ಲರಿಗೂ ಕೂಡ ಕನ್ವಿನ್ಸ್ ಮಾಡ್ತೀವಿ. ನಾವು ನಮ್ಮ ಸಚಿವರಿದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು ಎಲ್ಲರೂ ಕೂಡ ನಮ್ಮ ಪಕ್ಷದವರೇ ಅದಾರೆ. ಆ ಕಾರಣದಿಂದ ಮಾಡ್ತೀವಿ. ಅದ್ರ ಬಗ್ಗೆ ಏನು
ಹಿಂಗೆ ಕಂಟಿನ್ಯೂಷನ್ ಮಾಡ್ರಿ ಅಂತ ರಿಕ್ವೆಸ್ಟ್ ಮಾಡ್ಕೋತೇನೆ.
ರಿಕ್ವೆಸ್ಟ್ ಮಾಡ್ತಾರೆ
ಸರ್, ಈಗ ಹಳೆ ಯೂನಿವರ್ಸಿಟಿಗೆ ಬೇಕಲ್ಲ ದುಡ್ಡು, 300 ಕೋಟಿ, 200 ಕೋಟಿ, ಅಷ್ಟು ದುಡ್ಡು ಹೊಸ ಯೂನಿವರ್ಸಿಟಿಗೆ ಬೇಕಾಗಿಲ್ಲ ಅಂತ.
ನೋಡಿ, ಬೇಕಾಗಿಲ್ಲ ನಿಜ
ಅವ್ರಿಗೆ 2ರಿಂದ 3 ಕೋಟಿ ಕೊಟ್ಟರೆ ಸಾಕು.
ಅಲ್ಲ, ನಾವು ಅನ್ಕಂತೇವೆ ಅಷ್ಟೇ.
ಅಲ್ಲ, ಈಗೇನು ವರದಿ ಕೊಟ್ಟಿದಾರಲ್ಲ, ಆ ವರದಿ
ಆ್ಯಕ್ಚುಲಿ ನಾನು ಕೇಳಿದ ಪ್ರಕಾರ
ಅಲ್ಲಲ್ಲ, ಆಗ್ಬಿಟ್ಟೈತಿ. ಈಗ 2 ಕೋಟಿ ಕೊಟ್ಟು ಸ್ಟಾರ್ಟ್ ಮಾಡ್ಯಾರ, ಮುಂದೆ ಕ್ಲೋಸ್ ಮಾಡ್ತಿರೋ ಓಪನ್ ಇರ್ತೈತೆ, ಅಷ್ಟೇ ಬೇಕೀಗ.
ಅಲ್ಲಲ್ಲ, ನಾನೀಗ ಹೇಳಕ್ಕೆ ನನ್ನ ವ್ಯಾಪ್ತಿ ಮೀರಿದ್ದದು. ನಾವಂತೂ ಅವರಿಗೆ ನನ್ನ ಏನು ಶಕ್ತಿ ಮೀರಿ ಪ್ರಯತ್ನ ಇತ್ತು ನಾವು ಮಾಡ್ತೀವಿ. ಅಷ್ಟೇ ಅಲ್ಲ, ಇಂಡಸ್ಟ್ರಿಯಲ್ ಈಗ ನಮ್ಮ ಹಾವೇರಿಗೆ ಎಷ್ಟು ಇಂಡಸ್ಟ್ರಿ ಬರಬೇಕು ಏನು ಅಂತ ಹೇಳಿ ಏನು ಮೊನ್ನೆ ಇನ್ವೆಸ್ಟ್ ಕರ್ನಾಟಕ ಇತ್ತಲ್ಲ, ಅದಕ್ಕಿಂತ ಪೂರ್ವದಲ್ಲಿಯೇ ನಮ್ಮ ಇಂಡಸ್ಟ್ರಿ ಮಿನಿಸ್ಟ್ರಿಗೆ ಅವರಿಗೆಲ್ಲ ಕಮಿಷನರ್ಗೂ ಕೂಡ ನಾನೇ ಸ್ವತಃ ಭೇಟಿಯಾಗಿ ಹೇಳಿದ್ದೀನಿ, ಲೆಟ್ರು ಕೊಟ್ಟೆ.
ಗ್ರಾಮೀಣ.
ಅವರು ಸಹಿತ ಪಾಸಿಟಿವ್ ಆಗಿ ನಾರ್ತ್ ಕರ್ನಾಟಕಕ್ಕೆ ಏನು ಬೇಕು ಅದನ್ನು ಭಾಳಷ್ಟು ಅನುಕೂಲತೆ ಕೂಡ ಮಾಡ್ಯಾರ. ಮತ್ತು ಇನ್ನೊಂದು ವಿಚಾರ ನೀವು ಕೇಳ್ತಿದ್ರಿ.